ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ನಾನು ನಮ್ಮೂರಿಂದ ವಿನಾಯಕ ವರ್ಕ್ಶಾಪ್ ಅಂತೇಳ್ಬಿಟ್ಟು ಬಂಡಿಗಡಿಯಲ್ಲಿ ಆಲ್ಮೋಸ್ಟು ವರ್ಕ್ಶಾಪ್ನಲ್ಲಿ ಫೇಮಸ್ ಆಗಿರುವಂಥದ್ದು ಅದು. ಯಾಕಂತಂದರೆ ಮಲೆನಾಡು ಭಾಗ ಅಂತಂದರೆ ರೈತರಿಗೆ ಬೇಕಾಗಿರುವಂಥದ್ದು ಅಡಿಕೆ ಒಣಗಿಸ್ಲಿಕ್ಕೆ ತಟ್ಟಿ ಅಂತ ನಾವು ಕರಿತೀವಿ, ತಟ್ಟಿ ಅಲ್ವಾ? ಅಥವಾ ಇಂಗ್ಲೀಷಲ್ಲಿ ಅವರು ಹೇಳ್ತಾರೆ ಮೆಸ್ ಅಂತ ಹೇಳ್ತಾರೆ, ಅಥವಾ ಡ್ರೈಯರು. ಇಲ್ಲಿ ಇವರು ಎರಡು ಸಾವಿರದ ಎಂಟುನೂರು ರೂಪಾಯಿ ಅವರು ಹೋಲ್ಸೇಲ್ ರೇಟ್ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಆಲ್ಮೋಸ್ಟು ಎಷ್ಟು ತಟ್ಟಿ ಬೇಕಾದರೂ ಆರ್ಡ್ರ್ ಕೊಟ್ಟರೆ ಅವರು ಅಷ್ಟು ತಟ್ಟಿನ ಅವರು ನಿಮಗೆ ಡೆಲಿವರಿ ಕೊಡ್ತೀವಿ ಅಂತ ಮಾತಾಡ್ತಿದ್ರು. ನಾನು ನೆಕ್ಸ್ಟ್ ಡಿಸ್ಕ್ರಿಪ್ಷನಲ್ಲಿ ಹಾಗೆ ನಂಬರು ಅವ್ರದ್ದು ಫುಲ್ ಡೀಟೇಲ್ಸ್ ನಾನು ಕೊಡ್ತೀನಿ, ಅದನ್ನು ನೀವೊಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ಯಾವ ಭಾಗಕ್ಕೆ ಬೇಕಾದರೂ ಅವರು ಸಪ್ಲೈ ಕೊಡ್ತಾರೆ. ಹಾಗಾಗಿ ನಾನು ಅವ್ರದ್ದು ಇದನ್ನು ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಹಾಗೆ ನೋಡ್ಕೊಬರೋಕ್ಕೆ ನಾನು ಹೊರಟಿದ್ದೀನಿ ಆಲ್ರೆಡಿ, ಹೋಗ್ಬರೋಣ ಬನ್ನಿ. ಹಾಗೆ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ. ಇದು ಆಲ್ಮೋಸ್ಟ್ ಎಲ್ಲ ಗ್ರೂಪ್ಗಳಿಗಿದ್ರೆ ಹಾಕಿ ನೀವು ಶೇರ್ ಮಾಡಲಿಕ್ಕೆ, ಯಾಕಂತಂದರೆ ರೈತರಿಗೆ ಉಪಯೋಗವಾಗುವಂಥ ಒಂದು ವಸ್ತು ಅಂತ ಹೇಳ್ಬೋದು. ಹಾಗಾಗಿ ನೋಡ್ಕೊಬರ್ಲಿಕ್ಕೆ ನಾನು ಇವಾಗ ಹೋಗ್ತಾ ಇದ್ದೀನಿ. ನಾನು ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳ್ದಲ್ಲ, ಅಲ್ಲಿ ಶಾಪಿಗೆ ಹೋಗ್ಬಿಟ್ಟು ನಾನು ನಿಮಗೆ ಫುಲ್ ಡೀಟೇಲ್ಸ್ ಹಾಯ್ ಯಾವ ರೀತಿ ಅಂತೇಳ್ಬಿಟ್ಟು ಅದನ್ನು ಹೇಳಿ ಅವ್ರ ಹತ್ರ ಮಾತಾಡಿಸ್ತೀನಿ ನಾನು ನಿಮಗೆ. ಹಾಗೆಯೇ ನೀವು ಕಾಂಟ್ಯಾಕ್ಟ್ ನಂಬರ್ ಅವ್ರದ್ದು ನಾನು ಹಾಕ್ತೀನಿ, ಕೆಳಗಡೆ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ. ಆ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕಾಲ್ ಮಾಡ್ಕೋಬೋದು. ಕಾಲ್ ಮಾಡ್ಕೊಂಡು ಕೇಳ್ಬೋದು. ನಮ್ಮ ಚಿಕ್ಕಮಗಳೂರು ಭಾಗ ಈ ಕಡೆ ಇಲ್ಲಿ ಅಂತಂದರೆ ಕಳಸ, ಹಿರೇಬೈಲು, ಹೊರನಾಡು ಅಥವಾ ಬಾಳೆಹೊನ್ನೂರು, ಶೃಂಗೇರಿ ಈ ಭಾಗದ ರೈತರುಗಳು ಪರ್ಚೇಸ್ ಮಾಡ್ಬೋದು. ಆಲ್ಮೋಸ್ಟ್ ಇವಾಗ ಎಲ್ಲ ಕಡೆ ಮೂರು ಸಾವಿರದ ಇನ್ನೂರು ಮೂರು ಸಾವಿರದ ಮುನ್ನೂರು ರೂಪಾಯಿ ಮಾರ್ಕೆಟ್ ನಡೀತಾ ಇದೆ ಒಂದು ಡ್ರೈಯರ್ ಬೆಲೆ. ಇದು ಬಂದುಬಿಟ್ಟು ಅವರು ನನಗೆ ಏಳು ಅಡಿ ಲೆಂತು ಹಾಗೆ ನಾಲ್ಕು ಅಡಿನೇನೋ ಅಂತ ಮೋಸ್ಟ್ಲಿ ಹೇಳಿದರು. ಅದು ಯಾವ ರೀತಿ ಇದೆ ಅಂತ ನನಗೆ ಅದು ಸಂಪೂರ್ಣ ಮಾಹಿತಿ ಇಲ್ಲ. ನಾನು ನಿಮಗೆ ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡಿಬಿಟ್ಟು ನಿಮ್ಗೆ ನಾನು ಹಾಕ್ತೀನಿ. ಅಲ್ಲಿವರೆಗೂ ವಾಚ್ ಮಾಡಿ ನನ್ನ ಎಲ್ಲ ಚಾನಲ್ಗಳನ್ನು. ಕಾಯ್ತೀರಿ, ನೋಡ್ಕೊಬರಕ್ಕೆ ನಾನು ಹೋಗ್ತೀನಿ ಅಂತ ಹೇಳಿದಲ್ವ, ಹೋಗೋಣ ಬನ್ನಿ ಯಾವ ರೀತಿ ಇದೆ ಅಂತ. ಕಾಣ್ತಾ ಇದೆಯಲ್ಲ, ನೋಡೋಣ ಬನ್ನಿ ಅಂತ ಹೇಳಿದೆ ಅಲ್ವಾ, ಇದೇನೆ ವಿನಾಯಕ ವರ್ಕ್ಶಾಪ್ ಬೆಂಡಿಗಡಿ ಅಂತ ಹೇಳಿದ್ವಿ, ವಿನಾಯಕ ಇಂಜಿನಿಯರಿಂಗ್ ವರ್ಕು ಕಾಣ್ತೀಯಲ್ಲ. ಇದು ಅವ್ರ ನಂಬರು ಡಿಸ್ಪ್ಲೇಲಿ ಇದೆಯಲ್ಲ, ಹಾಗೇನೆ
ಕಾಣ್ತಾ ಇದೆಯಲ್ಲ, ಇದೆಲ್ಲ ಸ್ಟಾಕ್ ಎರಡು ಇರುವಂಥ ಸ್ಟಾಕು. ಇದಿನ್ನೂ ಪೇಂಟ್ ಆಗಿಲ್ಲ, ಹಾಗೆ ಬುಷ್ ಎಲ್ಲ ಹೊಡೆದಿಲ್ಲ ಕರೆಕ್ಟಾಗಿ. ಇಲ್ಲಿ ಕಾಣ್ತಿದೆ ನೋಡಿಲ್ಲ, ಇದು ಅಪೋಲೋ ಮೆಟಲ್ ಇದು, ಅಂದರೆ ರಸ್ಟ್ ಬರಲ್ಲ. ಹಾಗೆ ಟೈಟ್ ಎಲ್ಲ ಬಂದುಬಿಟ್ಟು ಸ್ಪ್ರಿಂಗ್ ಟೈಟ್ ಎಲ್ಲ ನೋಡಿ. ಇಲ್ಲಿ ಬುಷ್ಷು ಇದೆಲ್ಲ ಹೊಡೆದ್ಬಿಟ್ಟು ಅವರು ವರ್ಕ್ ಕ್ಲಿಯರ್ ಆಗಿದೆ ನೋಡಿ. ಇಲ್ಲಿ ಕಾಣ್ತಿದೆಯಲ್ಲ, ವರ್ಕ್ ಎಲ್ಲ ಫಿನಿಶಿಂಗ್ ಆಲ್ಮೋಸ್ಟು ಆಗಿದೆ. ಇದು ಸೇಲಿಗೆ ಇರುವಂಥದ್ದು. ಹಾಗೆ ನೋಡಿ ಇಲ್ಲಿ ರೆಡಿ ಇರುವಂಥದ್ದು, ಫುಲ್ ಆರ್ಡ್ರ್ ಇದೆ. ನಿಮಗೆ ಯಾರಾದರೂ ಆಸಕ್ತಿ ಇರುವಂಥವರು ಈ ಕೆಳಗಡೆ ಇರುವಂಥ ನಂಬರಿಗೆ ಕಾಲ್ ಮಾಡಿ ಆರ್ಡ್ರ್ ಕೊಡ್ಬೋದು. ಎರಡು ಸಾವಿರದ ಏಳ್ನೂರು ರೂಪಾಯಿ ರೇಟು ಹೋಲ್ಸೇಲ್ ರೇಟಲ್ಲಿ ಕೊಡ್ತೀವಿ ಅಂತ ಹೇಳ್ತಿದ್ರು. Thank you ವೀಕ್ಷಕರೇ.